ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೇರವಾಗಿ ವಿಚಾರಕ್ಕೆ ಬರೋದಾದರೆ, ಈ ರಾಜಕಾರಣ ಅನ್ನೋದು ಏನಿರುತ್ತೆ, ಸೈದ್ಧಾಂತಿಕವಾಗಿ ಅಥವಾ ಒಂದು ಸರ್ಕಾರ ಮಾಡುವಂತಹ ಯೋಜನೆಗಳ ವಿರುದ್ಧವಾಗಿ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತಂದರೆ, ಇವತ್ತು ಗ್ಯಾರಂಟಿ ಯೋಜನೆಗಳನ್ನು ಬಿ ಜೆ ಪಿ ಕಟುವಾಗಿ ವಿರೋಧಿಸ್ತಿದೆ ವಿರೋಧ ಪಕ್ಷವಾಗಿ, ಹಾಗೂ ಕೆಲವೊಂದನ್ನು ವಿರೋಧಿಸಲೇಬೇಕಾಗ್ತದೆ ಗ್ಯಾರಂಟಿ ಯೋಜನೆಗಳನ್ನು. ಅದರಿಂದ ಆಗ್ತಿರ್ತಕ್ಕಂಥ ಅನುಕೂಲಗಳು ಅನಾನುಕೂಲಗಳನ್ನು ಕೂಲಂಕುಷವಾಗಿ ಯೋಚನೆ ಮಾಡಿ ವಿರೋಧಿಸಬೇಕಾಗ್ತದೆ. ಇದು ಒಂದು ಭಾಗ. ಸೈದ್ಧಾಂತಿಕ ನಿಲುವುಗಳಿರ್ತವೆ ಒಂದು ಪಕ್ಷಕ್ಕೆ ಅಥವಾ ಇನ್ನೊಂದು ಪಕ್ಷಕ್ಕೆ, ಸೈದ್ಧಾಂತ ಸೈದ್ಧಾಂತಿಕ ನಿಲುವಿನ ಹೋರಾಟಗಳಿರ್ತದೆ. ಇವತ್ತು congress ಸಿನ ಸೈದ್ಧಾಂತಿಕ ನಿಲುವುಗಳು ಬೇರೆ, ಬಿ ಜೆ ಪಿಯ ಸೈದ್ಧಾಂತಿಕ ನಿಲುವುಗಳು ಬೇರೆ ಇರುತ್ತೆ. ಅದರ ವ್ಯತಿರಿಕ್ತವಾಗಿ ಹೋರಾಟ ಮಾಡೋದು ಇದು ಸಹಜ. ಒಂದು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಈ ಥರ ಸೈದ್ಧಾಂತಿಕ ಅಥವಾ ಒಂದು ಸರ್ಕಾರ ಮಾಡಿದ ಯೋಜನೆಗಳನ್ನು ವಿರುದ್ಧವಾಗಿ ಹೋರಾಟ ಮಾಡೋದು ಇದು ರಾಜಕಾರಣದಲ್ಲಿ ಸಹಜ. ಇತ್ತೀಚಿನ ದಿನಗಳಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ಏನು ನಡೀತಿದೆ, ಇದ್ರ ಬಗ್ಗೆ ನಾನೀಗ ಮಾತಾಡಕ್ಕೆ ಹೊರಟಿದೆ. ಇದು ರಾಜಕಾರಣದಲ್ಲಿ ಸಹಜವೇ ಅಲ್ವಾ, ಅಸ ಅಸಹಜ ಕ್ರಿಯೆಗಳೇ, ಇದು ನಡಿಬಾರ್ದೆ ಹೇಗೆ ಅಂತ. ಫಾರ್ ಎಕ್ಸಾಂಪಲ್ ಒಂದೆರಡು ಒಳ್ಳೆ ಉದಾಹರಣೆಗಳನ್ನು ಕೊಡೋದಾದರೆ, ಇವತ್ತು tejaswi surya ಅವರಿದ್ದಾರೆ. ಮೊನ್ನೆ ತಾನೇ ಅವರಿಗೆ ಮದುವೆ ಆಯಿತು, ಒಳ್ಳೆಯದು. ಅವತ್ತು ಈಗ ನೋಡಿ, ಸೈದ್ಧಾಂತಿಕ ನಿಲುವನ್ನು ತಗೊಂಡ್ರೆ tejaswi surya ಅವರು ಬಿ ಜೆ ಪಿ ಪಕ್ಷದಲ್ಲಿದ್ದಾರೆ, ಬಿ ಜೆ ಪಿಯ ಸೈದ್ಧಾಂತಿಕ ನಿಲುವುಗಳಿಗೆ ಅವರು ಬದ್ಧರಾಗಿದ್ದಾರೆ. ಆ ಒಂದು ಮದುವೆಗೆ siddaramayya ನವರು ಸಹ ಹೋಗಿದ್ರು. ಆಗ ಒಂದು ಇರಬಹುದು, ಇನ್ನು ಜಾತಿಯ ಲೆಕ್ಕಾಚಾರದಲ್ಲೆಲ್ಲ ಮಾತಾಡೋದು ಬೇಡ ಇದನ್ನ ವಿಚಾರ, ಅವ್ರು ಯಾವ ಬ್ಯಾಕ್ಗ್ರೌಂಡಿಂದ ಬಂದಿದ್ದಾರೆ, ಇವ್ರು ಯಾವ ಬ್ಯಾಕ್ಗ್ರೌಂಡಿಂದ ಬಂದಿದ್ದಾರೆ ಅಂತ. ಅವತ್ತು ಮುಖ್ಯಮಂತ್ರಿಗಳು, ಇವತ್ತಿನ ಮುಖ್ಯಮಂತ್ರಿಗಳು ಹೋದಾಗ ಅವರು ದಂಪತಿಗಳು ಅವರ ಕಾಲಿಗೆ ಬಿದ್ದು ಅವರ ಒಂದು ಮದುವೆ ಸಂದರ್ಭದಲ್ಲಿ ಅವ್ರನ್ನ ಬರಿಮಾ ಬರಮಾಡ್ಕೊಳ್ತಾರೆ. ಅಂದರೆ ಹಿರಿಯರಿಗೆ ಕೊಡುವಂಥ ಗೌರವ, ಸೈದ್ಧಾಂತಿಕ ನಿಲುವುಗಳೇನೇ ಇರ್ಬೋದು, ರಾಜಕೀಯ ದೃಷ್ಟಿಕೋನಗಳೇನೇ ಇರ್ಬೋದು, ಆದರೆ ಒಂದು ಕಲ್ಚರ್ ಅಂತ ಇರ್ತದಲ್ಲ, ಒಂದು ಹಿರಿಯರು ಕಿರಿಯರು ಅನ್ನೋ ಒಂದು ಇರುತ್ತಲ್ಲ, ಅದು ಈ ರಾಜಕಾರಣವನ್ನು ಎಲ್ಲದನ್ನು ಮೀರಿದ್ದ ಮೀರಿದ್ದಾಗಿರುತ್ತದೆ. ಇದು ಈ ಅದರಲ್ಲೂ ಈ ಕರ್ನಾಟಕದ ರಾಜಕಾರಣ ಏನಿದೆ, ಇಂತಹ ಒಂದು ಸನ್ನಿವೇಶಗಳು ತುಂಬ ನಡೀತಿರ್ತದೆ. ಎಲ್ಲ ರಾಜ್ಯಗಳಲ್ಲೂ ಈ ಥರದ ಒಂದು the politics ಇಲ್ಲ ಅಂತ ನಾನು ಹೇಳ್ಬೋದು. ನಾರ್ತಲ್ಲೇ ಆಗಲಿ ಅಥವಾ ತಮಿಳುನಾಡಿನ ಕೆಲವು ರಾಜಕಾರಣಿಗಳನ್ನು ನೋಡಿದಾಗ ದ್ವೇಷ ರಾಜಕಾರಣವೇ ಎನಿ ಟೈಮ್ ಇರ್ತದೆ. ಈ ಥರ ಸೌಹಾರ್ದಯುತವಾದ ರಾಜಕಾರಣ ಇಲ್ಲ ಅನ್ನೋದು ಕಂಡು ಬರ್ತದೆ. ಮೊನ್ನೆನೂ ಸಹ ಸುನಿಲ್ ಕುಮಾರ್ ಅವರು, ಯಾರು ಕಾರ್ಕಳದ ಶಾಸಕರೇನಿದ್ರೆ ಹಿಂದೆ ಇಂಧನ ಸಚಿವರಾಗಿದ್ದರು, ಅವರು ಸಹ ಸೈದ್ಧಾಂತಿಕ ನಿಲುವನ್ನು ಮಾತಾಡಬೇಕಾದ್ರೆ ಕೆಲವೊಂದು ಹೇಳಿದ್ರು, ನಮ್ಮ ಸೈದ್ಧಾಂತಿಕ ನಿಲುವುಗಳು ಇರ್ಬೋದು, ಆದರೆ ಮಾನವೀಯತೆ ದೃಷ್ಟಿಯಿಂದ ಕೆಲವೊಬ್ಬರಿಗೆ ಪರ್ಸ್ನಲ್ ಇಶ್ಯೂಗಳನ್ನ, ಪರ್ಸ್ನಲ್ ಅವರ ಒಂದು ಪರ್ಸ್ನಲ್ ಇಶ್ಯೂಗಳನ್ನ ತಗೊಂಡು ಏನು ಇದು ಮಾಡೋದಿದೆ, ಒಂದು ದಾಖಲೆಗಳನ್ನು ಬಿಡೋದಿದೆ, ಇವತ್ತೇನು ಇನ್ನು ಡೈರೆಕ್ಟಾಗಿ ಹೇಳಬೇಕು ಅಂದ್ರೆ ಹನಿ ಟ್ರ್ಯಾಪ್ಗಳನ್ನು ಮಾಡೋದಿದೆ, ಇದಕ್ಕೆ ನಮ್ಮ ವಿರೋಧ ಇದೆ ಅಂತಂದ್ರು. ಅಂದರೆ ಸೈದ್ಧಾಂತಿಕ ನಿಲುವುಗಳನ್ನು ಮೀರಿದ್ದು ಈ ಥರದ ವಿಚಾರಗಳಿರ್ತವೆ. ಆದರೆ ಇದಕ್ಕೆ ನೇರವಾಗಿ ವಿಚಾರಕ್ಕೆ ಬರೋಣ ಬರೋದಾದರೆ, ಇಂತಹ ಒಂದು ಅದ್ಭುತವಾದ ರಾಜಕಾರಣ ಕರ್ನಾಟಕದಲ್ಲಿ ಇರಬೇಕಾದ್ರೆ ಇವತ್ತಿನ ಒಂದು ರಾಜಕಾರಣ ಕಳೆದ ಒಂದು ತಿಂಗಳಿಂದ ಏನು ಕೇಳಿ ಬರ್ತಿದೆ, ಕಳೆದ ಒಂದು ವಾರ ವಿಧಾನಸಭೆ ಅಧಿವೇಶನ ಸ್ಟಾರ್ಟ್ ಆದಾಗಿಂದ ಕೇಳಿ ಬರ್ತಿದೆ, ಅಥವಾ ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಏನು ಕೇಳಿ ಬಂದಿತ್ತು ಈ honey trap ಅನ್ನೋದು, ಯಾರೋ ಒಬ್ಬ ನಾಯಕ ಇಂಟೆನ್ಷನಲಿ ಆ ನಾಯಕನ ಒಂದು ಮರ್ಯಾದೆಯನ್ನು ತೆಗೆದಕ್ಕೋಸ್ಕರವಾಗಿ ಒಂದು ರಾಜಕೀಯವಾಗಿ ಮುಗಿಸಲು ಮಾಡುವಂತಹ ಅತ್ಯಂತ ಕೆಟ್ಟ ಒಂದು ಆಯುಧ ಉಪಯೋಗಿಸ್ಕೊಳ್ತಕ್ಕಂಥ ಮಾಡುವ ಐಡಿಯಾ, ಉಪಾಯ ಅಥವಾ ಒಂದು ಒಂದು ಕೆಟ್ಟ ಕಾರ್ಯ ಅಂತ ಹೇಳ್ಬೋದು ಇದನ್ನು. ಅಂದರೆ ಹಿಂದೆ ಗೊತ್ತಿರಬಹುದು, ಜಾರಕಿಹೊಳಿ ಜಾರಕಿಹೊಳಿಯವರ ಕತೆ ಏನಾಯಿತು. ಅವತ್ತಿನ ಒಂದು ಜಲಸಂಪನ್ಮೂಲ ಸಚಿವರಾಗಿದ್ದರು ಬಿ ಜೆ ಪಿ ಸರ್ಕಾರದಲ್ಲಿ. ಅವರನ್ನ ಇಂಟೆನ್ಷನಲ್ ಆಗಿ honey trap ಮಾಡಲಾಯಿತು. honey trap ಮಾಡಿದಾಗ ಅಥವಾ ಅವರು ಅದಕ್ಕೆ ಸಪೋರ್ಟ್ ಮಾಡಿದಾಗ ಮಾತ್ರ ಇಂತಹ ಕಾರ್ಯಗಳು ನಡೀತದೆ. ಹಾಗಾಗಿ ಅವರು ಆ ಆ ಕಾರ್ಯದಲ್ಲಿ ಒಂದು ಏನೋ ಹನಿ ಟ್ರ್ಯಾಪ್ನ ಒಂದು ಸಂಚಲ್ಲಿ ತಗಲಾಕೊಂಡ್ರು, ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು. ಅದಕ್ಕಿಂತ ಹೆಚ್ಚಾಗಿ ಕರ್ನಾಟಕದ ಮಾನ ಮರ್ಯಾದೆ ನ್ಯಾಷನಲ್ ಲೆವೆಲಲ್ಲಿ ಹೋಯ್ತು, ರಾಷ್ಟ್ರೀಯ ಮಟ್ಟದಲ್ಲಿ ಹೋಯ್ತು. ಪಕ್ಷದಿಂದ ಇರ್ಬೋದು, ಕರ್ನಾಟಕದ ಮರ್ಯಾದೆಯಿಂದ ಇರ್ಬೋದು, ಎಲ್ಲದೂ ಸಹ ಹೋಯ್ತು ಅಂತ ಹೇಳ್ಬೋದು. ಅಂದರೆ ಒಬ್ಬ ರಾಜಕಾರಣದ ರಾಜಕೀಯವಾಗಿ ಅವರನ್ನು ಮುಗಿಸಲು ಇಂಥ ಯತ್ನಗಳು ಇವತ್ತಿನ ರಾಜಕಾರಣದಲ್ಲಿ ಬರಬಾರ್ದು, ಮಾಡಬಾರ್ದು. ಆದರೂ ಆದರೂ ಸಹ ಇಂತಹ ಕೃತ್ಯಗಳು ನಡೀತಿದ್ದಾವೆ. ಮೊನ್ನೆ ನಾನು ಎಲ್ಲೋ ಇದನ್ನ ನಾವು ಕಂದಾಚಾರಗಳನ್ನು ನಂಬಬೇಕು ಬೇಡವೋ ಗೊತ್ತಾಗ್ತಿಲ್ಲ, ಬಟ್ ನಾವು ನಂಬೋದಿಲ್ಲ. ಆದರೂ siddaramayya ನವರು ಕಾಲು ಜಾರಿ ಬಿದ್ದರಂತೆ, ಬಿದ್ದು ಅವರಿಗೆ ಒಂದು ಮೂಳೆ ಫ್ರ್ಯಾಕ್ಚರ್ ಆಗಿದೆ. ಇದಕ್ಕೂ ಮುಂಚೆ ಯಾರೋ ಒಬ್ರು ಶತ್ರು ಸಂಹಾರ ಯಾಗವನ್ನು ಮಾಡಿಸಿದ್ರಂತೆ, ಅದೇ ಅದಕ್ಕೆ ಕಾರಣ ಅಂತೆ, ಅವರೇ ಪಕ್ಷದ ದೊಡ್ಡ ನಾಯಕ ಮಾಡಿಸಿದ್ರಂತೆ ಅನ್ನೋದು ಒಂದು ದೊಡ್ಡದಾಗಿ ಬಂತು. ಅದು ಯಾವ ನಾಯಕ ಯಾರು ಅನ್ನೋದ್ರ ಬಗ್ಗೆ ನಾವು ನಿಕಟವಾಗಿ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಅವರದೇ ಪಕ್ಷದ ನಾಯಕರುಗಳು ಮಾಡಿದ್ರು ಅಂತ. ಇವತ್ತಿನ ಒಂದು ಮೊನ್ನೆಯ ಒಂದು ಸಹಕಾರಿ ಸಚಿವರು ಏನಿದ್ರು ರಾಜಣ್ಣರು ಸಹ, ರಾಜಣ್ಣನವರಿಗೂ ಸಹ ತುಮಕೂರಿನ ಒಬ್ಬರು ಮಿನಿಸ್ಟರ್ ಏನಿದ್ದಾರೆ, ತುಮಕೂರು ಜಿಲ್ಲೆಗೆ ಸೇರಿದಂಥ ಮಿನಿಸ್ಟರ್ ಏನಿದ್ದಾರೆ, ಇವರು ಸಹ ನನ್ನ ಮೇಲೆ ಎರಡು ಬಾರಿ honey trap ಆಗಿದೆ ಅನ್ನೋ ಒಂದು ಇದನ್ನ ಮಾಡಿದ್ರು. ಅಂದರೆ ರಾಜಣ್ಣನವರು ಹಿಂದೆ ಕಳೆದ ಎರಡು ತಿಂಗಳಿಂದ ಒಂದು ಏನೋ ಒಂದು ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನಾಯಕತ್ವ ಬದಲಾವಣೆಯ ಬಗ್ಗೆ ಕೂಗನ್ನು ಎಬ್ಬರಿಸಿದ್ರು. ಪ್ರಬಲವಾದ ನಾಯಕ, ಒಂದು ಒಂದು ಶೆಡ್ಯೂಲ್ ಟ್ರೈಬ್ಗೆ ಸೇರಿದಂಥ ನಾಯಕ, ಹಿಂದುಳಿದ ವರ್ಗದ ನಾಯಕ, ಶೋಷಿತ ವರ್ಗದ ನಾಯಕರಾಗಿದ್ದರು. ಇಂಥವ್ರನ್ನ ಯಾವ ರೀತಿಯಲ್ಲೂ ಧ್ವನಿ ಅಡಗಿಸೋಕ್ಕಾಗಲ್ಲ ಅಂತ ಗೊತ್ತಾದ ಮೇಲೆ ಈ ಥರದ ಒಂದು ಕೊನೆಯ ಅಸ್ತ್ರ ಅಂತಂದರೆ ಅವರ ಒಂದು ಇರುವ ಒಂದು ಇಮೇಜನ್ನೇ ಕಳೆದುಬಿಟ್ರೆ ಹೇಗೆ? ಈ ಥರದ ಒಂದು honey trap, ಮೋಹಕ ಅಲೆ, ಮೋಹದ ಅಲೆ ಅನ್ನ ಬೀಸಿ ಈ ಮಹಿಳೆಯರನ್ನು ಉಪಯೋಗಿಸಿ ಅದನ್ನು ಒಂದು ಜಾಲ, ಒಂದು ದೊಡ್ಡ ಜಾಲ ಅವ್ರ ಮುಂದೆ ಒಂದು ಮಾಡಿ, ಜಾಲವನ್ನೇ ಮಾಡಿ ಅವರ ರಾಜಕೀಯದಿಂದ ಅವರನ್ನು ಕಳಿಸು ಹೊರಕಳಿಸಲು, ಅವರ ರಾಜಕೀಯದಿಂದ ಅವರನ್ನು ವಿಮುಕ್ತಿಗೊಳಿಸಲು ಅಂತಲೋ ಅವರ ರಾಜಕೀಯ ಏಳಿಗೆಯನ್ನೇ ಮುಗಿಸ್ಬಿಡಲು ಈ ಥರದ ಸಂಚುಗಳು ನಡೀತಿದೆ ಅನ್ನೋದು ಈ ಈ ಮುಖಾಂತರ, ಯಾವ ಮುಖಾಂತರ ಅಂದರೆ ನಿನ್ನೆಯ ಒಂದು ಅವರೇ ಕೊಟ್ಟಂಥ ವಿಧಾನಸಭೆಯಲ್ಲಿ ಕೊಟ್ಟಂಥ ಹೇಳಿಕೆಯಿಂದ ಅದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕೆ ಈ ಥರ ಆಯಿತು? ನನಗನ್ಸಿದ ಮಟ್ಟಿಗೆ ಇದರಲ್ಲಿ ವಿಚಾರದಲ್ಲಿ ಬಿ ಜೆ ಪಿ ಕೈವಾಡ ಇದೆಯಾ ಅಂತಂದರೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಇದರಲ್ಲಿ ಬಿ ಜೆ ಪಿ ಯಾವುದೇ ಕೈವಾಡ ಇರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ರಾಜಣ್ಣನವ್ರಿಗೆ ಈ ಥರ honey trap ಮಾಡಿ ಅವ್ರಿಗೆ ಆಗಬೇಕಾಗ್ತಕ್ಕಂಥ ಲಾಭಗಳೇನಿಲ್ಲ. ಅವರು ಯಾವತ್ತೂ ಬಿ ಜೆ ಪಿಗೆ ಒಂದು ಕಬ್ಬಿಣದ ಕಡಲೆಕಾಯಿ ಥರ ಏನೂ ಕಾಣಿಸ್ತಿಲ್ಲ. ಯಾಕಂದರೆ ಅವರು ಒಂದು ಬಾರಿ ಸೋತು ಒಂದು ಸಾರಿ ಗೆದ್ದು ಈ ಥರದ ಒಂದು ಅಂತಹ ಬಿ ಜೆ ಪಿಗೆ ಒಂದು ಒಂದು ಪ್ರಬಲವಾದ ಪೈಪೋಟಿ ಕೊಡುವಂಥ ನಾಯಕರೇನಲ್ಲ.
ಮತ್ತು ಇನ್ಯಾವುದು ಈ ಒಂದು ಅನ್ನೆಸರಿ ಒಬ್ಬ ಮಿನಿಸ್ಟ್ರು, ಎಸ್ಪೆಷಲಿ ರಾಜಣ್ಣನವರು. ಯಾಕಂದರೆ ರಾಜಣ್ಣನವರು ಕಳೆದ ಎರಡು ಮೂರು ತಿಂಗಳಿಂದ ಒಂದು ನಾಯಕತ್ವ ಬದಲಾವಣೆ ಎಂದಿರ್ಬೋದು, ಕೆ ಪಿ ಸಿ ಅಧ್ಯಕ್ಷರ ಬದಲಾವಣೆ ಎಂದಿರ್ಬೋದು, ಇದರ ವಿರುದ್ಧವಾಗಿ, ಅಧ್ಯಕ್ಷರ ವಿರುದ್ಧವಾಗಿ, ಇನ್ನೊಂದು ಮತ್ತೊಂದು ವಿರುದ್ಧವಾಗಿ ಒಂದು ಒಂದು ರಾಜಣ್ಣನವರ ವಾಯ್ಸು, ಒಬ್ಬರು ಒಂದು ನಾಯಕನ ಪರವಾಗಿ ಇವರು ಬ್ಯಾಟ್ ಬೀಸ್ತಿದ್ರು, ಒಂದು ನಾಯಕನ ಪರವಾಗಿ, ಒಂದು ಒಂದು ಟೀಮ್ ಪರವಾಗಿ ಕೆಲಸ ಮಾಡ್ತಿದ್ರು, ಒಂದು ಟೀಮ್ ಪರವಾಗಿದ್ರು, ಒಂದೊಂದು ಟೀಮ್ ಇತ್ತು. ಈ ಟೀಮ್ನ ಹೆಂಗಾರು ಮಾಡಿ ಇದು ಮಾಡಬೇಕು ಅಂತ ಯಾರು ಅವರೇ ಪಕ್ಷದಲ್ಲಿರ್ತಕ್ಕಂಥ ಯಾರು ಈ ಥರ ಮಾಡಿರತಕ್ಕಂಥ ಸಾಧ್ಯತೆಗಳು ಎದ್ದು ಕಾಣ್ತದೆ ಇದರಿಂದ. ಯಾಕಂದರೆ ಈ honey trap ಅನ್ನೋದು ಕೊನೆಯ ಅಸ್ತ್ರ. ಯಾಕಂದರೆ ಜಾರಕಿಹೊಳಿ ಹೋಳಿಯವರ ರಾಜಕಾರಣ ಹೇಗೆ ಮುಗಿದೋಯ್ತು ಅಂತ ಕರ್ನಾಟಕದ ಜನತೆ ಆಲ್ರೆಡಿ ನೋಡಿದ್ದಾರೆ, ಹೇಗೆ ಅವರ ಒಂದು ರಾಜಕೀಯ ಭವಿಷ್ಯವೇ ಹಾಳಾಗೋಯ್ತು ಇದರಿಂದ ಅಂತ. ಇನ್ನು ರೇವಣ್ಣನವರ ಫ್ಯಾಮಿಲಿಗೆ ಬರೋದಾದರೆ ಅದನ್ನ honey trap ಅಂತ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅದು ಅವರು ಅವರಿಗೆ ಅವರೇ ಅವರ ಮಕ್ಕಳೇ ಮಾಡಿಕೊಂಡಂತಹ ಒಂದು ಲಜ್ಜೆಗೇಡಿನ ಕೆಲಸ, ಲಫಡಾಗಳು ಅಂತ ಹೇಳ್ಬೋದು. ಅವು ಅವರೇ ಮಾಡಿದ್ದು, ಅದು ಇದಕ್ಕೂ ಸಂಬಂಧ ಸಂಬಂಧ ಕಲ್ಪಿಸ್ಲಿಕ್ಕಾಗೋದಿಲ್ಲ, ಅದು ಬೇರೆ. ಯಾಕಂದರೆ ಅಲ್ಲಿ ಯಾರು honey trap ಮಾಡಲ್ಲ, ಇದೇ ಎಲ್ಲ ಕಡೆ ಹೋಗಿ ಒಂದು ಓರಿಯ ರೀತಿ ಎಲ್ಲ ಮನೆಗಳಿಗೆ ನುಗ್ಗುತ್ತಿದ್ದಂತಹ ವ್ಯಕ್ತಿ ಆ prajwal revanna ಅಂತ ಹೇಳಬಹುದು ಅವ್ರ ವಿಚಾರದಲ್ಲಿ. ಹಂಗಾಗಿ ಇಲ್ಲಿ ಯಾರ್ಯಾರು ಆಗಲಿ, ಅವರು ಸಹ ನಿನ್ನೆ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಡಬೇಕಾದ್ರೆ ನಾನೇನು ಸತ್ಯ ಹರಿಶ್ಚಂದ್ರನಲ್ಲ, ಶ್ರೀರಾಮಚಂದ್ರನಲ್ಲ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಯಾರೇ ಒಬ್ಬರು ಅಪ್ರೋಚ್ ಮಾಡಿದ ಮಾಡ್ತಿದ್ದಾಗ ಅಥವಾ ಇದು ಮಾಡ್ತಿದ್ದಾಗ ಅಲೋ ಇವರು ಅಲೋ ಅಂದರೆ ಅವ್ರು ಅಲೋ ಅಂದ್ರೆ ಎರಡು ಕಡೆಯಿಂದ ವಾಯಿಸಿದ್ರೆ ಮಾತ್ರ ಏನಾರು ಒಂದು ಒಂದು ಇದಾಗ್ತದೆ ಹೊರತು ಮಾಡಿರಬಹುದು ಅಥವಾ ಅದನ್ನು ಟ್ರೈ ಮಾಡಿದ್ದಾರೆ ಅಂತ ಅವರು ಇನ್ನು ಹೇಳ್ತಿದ್ದಾರೆ. ಇವತ್ತು ತಾನೇ ಮುಖ್ಯಮಂತ್ರಿಗಳು, ನಿನ್ನೆ ಗೃಹ ಸಚಿವರು ಸಹ ಉನ್ನತ ಮಟ್ಟದ ತನಿಖೆಗೆ ಇದನ್ನು ವಹಿಸ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಕರ್ನಾಟಕದ ರಾಜಕಾರಣದಲ್ಲಿ ಈ ಥರದ ಒಂದು ಕೆಟ್ಟ ಸುದ್ದಿಯಿಂದಾಗಿ ಅಥವಾ ಒಂದು ಕೆಟ್ಟ ರೀತಿಯ ರಾಜಕಾರಣಕ್ಕೆ ನಾಂದಿ ಆಗಬಾರ್ದಿತ್ತು. ಯಾಕಂದರೆ there there is a beauty of the polity politics ಕರ್ನಾಟಕದಲ್ಲಿ ತುಂಬ ಚೆನ್ನಾಗಿದೆ. ಏನೇ ಸೈದ್ಧಾಂತಿಕ ನಿಲುವುಗಳು ಭಿನ್ನವಾಗಿದ್ದರೂ ಸಹ ಕೆಲವೊಂದು ಮಾನವೀಯ ನೆಲೆಗಳನ್ನು ಇಟ್ಕೊಂಡು ಇವತ್ತು ರಾಜಕಾರಣ ಮಾಡುವಂತಹ ರಾಜಕಾರಣಿಗಳು ಕರ್ನಾ ಕರ್ನಾಟಕದಲ್ಲಿ ಎಲ್ಲ ರಾಜ್ಯಗಳಿಗಿಂತ ಜಾಸ್ತಿ ಇದ್ದಾರೆ ಅಂತಂದರೆ ಅದು ನಮ್ಮ ರಾಜ್ಯದಲ್ಲಿ ಮಾತ್ರ ಅಂತ ನಾವು ಹೇಳಬಹುದು. ಇಂತಹ ರಾಜ್ಯದಲ್ಲಿ ಇವತ್ತು ಈ ಥರದ ಒಂದು ಒಂದು ಅಭಿವೃದ್ಧಿಯ ಅಥವಾ ಇನ್ನೊಂದನ್ನು ವಿರೋಧ ಮಾಡೋದು ಅದು ಸರ್ವೇ ಸಾಮಾನ್ಯ. ಈ ಥರದ ಒಂದು ಒಬ್ಬ ರಾಜಕೀಯ ಜೀವನವನ್ನೇ ಮುಗಿಸ್ಲಿಕ್ಕೆ ಅಥವಾ ನನ್ನ ಹಾದಿಗೆ ಯಾರು ಅಡ್ಡ ಬರ್ತಿದ್ದಾರೆ ಅವರನ್ನು ಏನಾರು ಮಾಡಿ ಮುಗಿಸ್ಬೇಕು ನಾವು ಅನ್ನುವಂತಹ ಒಂದು ಕೆಟ್ಟ ಆಲೋಚನೆ ಯಾವ ನಾಯಕನಿಗೆ ಬಂದಿರಬಹುದು, ಯಾರು ಈ ಸೂತ್ರಧಾರಿ ಅನ್ನೋದು ಇನ್ನು ಮುಂದಿನ ಮಟ್ಟದಲ್ಲಿ ಏನೋ ಒಂದು ದೊಡ್ಡ ಒಂದು ಉನ್ನತ ಮಟ್ಟದ ತನಿಖೆ ಏನಾದರೂ ಸರ್ಕಾರ ಮಾಡಿದ್ದಲ್ಲಿ ಖಂಡಿತವಾಗಿ ಇದು ಆಚೆ ಬರಲಿದೆ. ಮತ್ತು ಇದು ಆಚೆ ಬಂದಿದ್ದೇ ಆದಲ್ಲಿ ಸರ್ಕಾರ ಖಂಡಿತವಾಗಿಯೂ ಇದರಿಂದ ಶೇಕ್ ಆಗೋದು ಗ್ಯಾರಂಟಿ. ಈ ಥರ ದೊಡ್ಡ ಮಟ್ಟದಲ್ಲಿ ಇದು ಯಾವ ಒಂದು ವಿಚಾರಕ್ಕೋಸ್ಕರ ಮಾಡ್ತಿದ್ದಾರೆ ಅನ್ನೋದು ಸಹ ಈ ತನಿಖೆಯಿಂದ ಗೊತ್ತಾಗ್ತದೆ. ನನಗನ್ಸಿದ ಮಟ್ಟಿಗೆ ಇದಕ್ಕೆ ಉನ್ನತವಾದ ತನಿಖೆ ಆಗ್ತದಾ ಅಥವಾ ಈ ವಿಧಾನಸಭಾ ಅಧಿವೇಶನಕ್ಕೆ ಇದೊಂದು ದೊಡ್ಡ ನ್ಯೂಸ್ ಆಗಿ ಮತ್ತೆ ಅದಾಗಿ ನಿಂತು ಹೋಗ್ತದಾ, ಕಾದು ನೋಡಬೇಕಾಗಿದೆ. ಈ ನನ್ನ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನನ್ನನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.